ನಾಮದಿಂದ ನಿಮ್ಗೆಲ್ಲರಿಗೆ ನಾನು ಒಂದೇ ತಿಳಿಸ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ಜೀವಿಸುವಂತಹ ಪ್ರತಿಯೊಬ್ಬೊಬ್ಬರು ನಾವು ಮನಸ್ಸು ಬಂದ ಹಾಗೆ ಈ ಲೋಕದಲ್ಲಿ ಜೀವಿಸುವವರಾಗಿದ್ದೇವೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ದೇವರ ವಾಕ್ಯ ನೋಡುವಾಗ ಸತ್ಯವೇದದಲ್ಲಿ ಮತ್ತೇನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ, ಇಕ್ಕಟ್ಟಾದ ಮಾರ್ಗದಲ್ಲಿ ಒಳಗೆ ಹೋಗಿರಿ, ಅಗಲವಾದ ಮಾರ್ಗ ಅದು ನಾಶನವಾದಂತ ಮಾರ್ಗವಾಗಿದೆ ಅಂತ ನೋಡುತ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಇಕ್ಕಟ್ಟಾದ ಮಾರ್ಗ ಅಂದರೆ ನಾವು ಒಳ್ಳೆಯ ರೀತಿಯಿಂದ ನಡೆದು ಭಯಭಕ್ತಿಯಲ್ಲಿ ಜೀವಿಸಿ ದೇವರ ರಾಜ್ಯಕ್ಕೆ ಸೇರುವುದಾಗಿದೆ ಪ್ರಿಯರೇ. ಅಗಲವಾದ ಮಾರ್ಗ ಅಂದರೆ ಈ ಲೋಕದಲ್ಲಿ ಮನಸ್ಸು ಬಂದ ಹಾಗೆ ನಾವು ಜೀವಿಸಿ ನರಕಕ್ಕೆ ಹೋಗುವಂತ ಮಾರ್ಗವಾಗಿದೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಇಕ್ಕಟ್ಟಾದ ಮಾರ್ಗ ಅಂದರೆ ನಾವು ನಿಜವಾಗಿಯೂ ಪ್ರೀತಿಯಿಂದ, ವಿಶ್ವಾಸದಿಂದ, ಭಯ ಭಕ್ತಿಯಿಂದ ಈ ಲೋಕದಲ್ಲಿ ನಾವು ಮಾಡುವಂತ ಕೆಲಸಗಳನ್ನು ದೇವರಿಗೆ ಭಯಪಟ್ಟು ನಾವು ಮಾಡಿದಾಗ ಅದು ಒಳ್ಳೆ ಕೆಲಸವಾಗಿದೆ, ಅದು ಇಕ್ಕಟ್ಟಾದ ಮಾರ್ಗವಾಗಿದೆ ಅಂತ ನೋಡ್ತೇವೆ. ಯಾಕಂದ್ರೆ ಈ ಲೋಕ ಜನಗಳು ಅನೇಕ ಜನಗಳು ಇದ್ದಾರೆ, ಅವರು ದೇವರ ಒಂದು ಭಯದಲ್ಲಿ, ದೇವರ ಒಂದು ವಾಕ್ಯದಲ್ಲಿ, ದೇವರ ಒಂದು ಪ್ರಾರ್ಥನೆಯಲ್ಲಿ ಇದ್ದು ಅದು ನಿಜವಾಗಿಯೂ ದೇವರ ವಾಕ್ಯದ ಪ್ರಕಾರ ಜೀವಿಸ್ಲಿಕ್ಕೆ ಅವರು ಮನಸ್ಸು ಮಾಡೋದಿಲ್ಲ ಅಂತ ನೋಡ್ತೇವೆ. ಯಾಕಂದ್ರೆ ಈ ಲೌಕಿಕವಾದಂತ ಒಂದು ಜಾಗದಲ್ಲಿ, ಈ ಲೌಕಿಕವಾದಂತ ಒಂದು ವಿಚಾರದಲ್ಲಿ ಬಿದ್ದು ಮನಸ್ಸು ಬಂದ ಹಾಗೆ ಮನಸ್ಸು ಬಂದ ಹಾಗೆ ಈ ಲೋಕದಲ್ಲಿ ಜೀವಿಸಿ ಅವರು ನಾಶನವಾದ ಮಾರ್ಗದಲ್ಲಿ ಹೋಗುವವರಾಗಿದ್ದಾರೆ ನೋಡ್ತೇವೆ. ಅದು ಅಗಲವಾದ ಮಾರ್ಗವಾಗಿದೆ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳು, ಇವತ್ತಿನ ಒಂದು ಜೀವಿತದಲ್ಲಿ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಡ್ರಿ. ಯಾಕಂದ್ರೆ ನಾವು ಈ ಲೋಕದವರಲ್ಲ, ನಾವು ಪರಲೋಕದವರ ಮಕ್ಕಳಾಗಿದ್ದೇವೆ. ಯಾರ್ಯಾರು ದೇವರ ಹಾಗೆ ಜೀವಿಸ್ತಾರೋ, ಯೇಸುವಿನ ಹಾಗೆ ಜೀವಿಸ್ತಾರೋ ಈ ಲೋಕದಲ್ಲಿ, ಅವರಿಗೆ ನಿಜವಾಗಿಯೂ ಪರಲೋಕ ರಾಜ್ಯ ಸಿಗುವುದಾಗಿದೆ ಅಂತ ನೋಡ್ತೇವೆ. ನಿಜವಾಗಿಯೂ ದೇವರ ಭಯದಲ್ಲಿ ನಡೆದಾಗ ಅದು ಇಕ್ಕಟ್ಟಾದ ಮಾರ್ಗವಾಗಿದೆ, ಅದು ಬಿಕ್ಕಟ್ಟಾದ ಮಾರ್ಗವಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ವಿಶಾಲವಾದ ಮಾರ್ಗ ಅದು ನಾಶನದ ಮಾರ್ಗವಾಗಿದೆ. ಇವತ್ತಿನ ಒಂದು ಜೀವಿತದಲ್ಲಿ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಡ್ರಿ, ನಿಮ್ಮನ್ನು ನೀವು ತಿಳ್ಕೊಡ್ರಿ. ಯಾಕಂದ್ರೆ ಈ ಲೋಕದಲ್ಲಿ ನಾವು ಜೀವಿಸುವುದು ಹೆಚ್ಚಾದ್ರೆ ಅರವತ್ತು ವರ್ಷ, ಅದಕ್ಕಿಂತ ಹೆಚ್ಚಾದ್ರೆ ಎಂಬತ್ತು ವರ್ಷ, ಅದಕ್ಕಿಂತ ಹೆಚ್ಚಾದ್ರೆ ನೂರು ವರ್ಷ ಆಗಿರ್ಬೋದು. ಇವತ್ತಿನ ಒಂದು ಜೀವಿತದಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮನ್ನು ನೀವು ತಿಳ್ಕೊಂಡು ನಿಜವಾಗಿಯೂ ದೇವರ ಒಂದು ಭಯದಲ್ಲಿ, ದೇವರ ಒಂದು ವಾಕ್ಯದಲ್ಲಿ ನೀವು ಜ್ಞಾನವುಳ್ಳವರಾಗಿರ್ರಿ. ಯಾಕಂದ್ರೆ ಲೋಕ ನಮಗೆ ಶಾಶ್ವತ ಅಲ್ಲ, ಪರಲೋಕ ಶಾಶ್ವತ ನಾವು ತಿಳ್ಕೊಂಡು ನಾವು ಜೀವಿಸಿದಾಗ ನಿಜವಾಗಿಯೂ ಇಕ್ಕಟ್ಟಾದ ಮಾರ್ಗದಲ್ಲಿ ನಾವು ಹೋಗಿದಾಗ ಅಲ್ಲಿ ದೇವರು ನಮಗೆ ಪರಲೋಕದಲ್ಲಿ ಒಯ್ಯುವನಾಗಿದ್ದಾನೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ನಮ್ಮನ್ನು ನಾವು ಮನಸ್ಸನ್ನು ಶುದ್ಧಿ ಮಾಡಿಕೊಂಡು ನಮ್ಮನ್ನು ತಿದ್ಕೊಂಡು ದೇವರ ಕೈಗೆ ನಮ್ಮ ಮನಸ್ಸು ಒಪ್ಪಿಸಿ ನಾವು ಈ ಲೌಕಿಕವಾದಂತಹ ಅಗಲವಾದ ಮಾರ್ಗದಲ್ಲಿ ಬಿಟ್ಟು ನಾವು ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆದಾಗ ನಿಜವಾಗಿಯೂ ದೇವರು ನಮಗೆ ದೇವರ ಒಂದು ರಾಜ್ಯಕ್ಕೆ ಒಯ್ಯುವನಾಗಿದ್ದನ್ನು ನೋಡ್ತೇವೆ. ಇವತ್ತಿನ ದಿನ ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಡ್ರಿ. ನಿಮಗೆ ದೇವರ ರಾಜ್ಯ ಬೇಕು, ನರಕ ಬೇಕು, ಇಕ್ಕಟ್ಟಾದ ಮಾರ್ಗ ಬೇಕು, ಅಗಲವಾದ ಮಾರ್ಗ ಬೇಕು. ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿ. ನೀವು ನಡೆದಾಗ ದೇವರು ನಿಮಗೆ ಅದ್ಭುತವಾಗಿ ನಡೆಸುವನಾಗಿದ್ದಾನೆ, ಆಶೀರ್ವಾದ ಮಾಡುವನಾಗಿದ್ದಾನೆ. ಈ ವಾಕ್ಯಗಳು ನಿಮಗೆ ಅದ್ಭುತವಾಗಿ ಆಶೀರ್ವಾದ ಮಾಡಲಿ. ಆಮೇನ್. ಭೂಮಿ ಆಕಾಶ ಉಂಟು ಮಾಡಿದಂತ ದೇವರೇ, ಇಕ್ಕಟ್ಟಾದ ಮಾರ್ಗ, ಅದು ದೇವರ ರಾಜ್ಯಕ್ಕೆ ಹೋಗುವಂತ ಮಾರ್ಗವಾಗಿದೆ. ಅಗಲವಾದ ಮಾರ್ಗ ಅದು ನರಕಕ್ಕೆ ಒಯ್ಯುವುದಾಗಿದೆ. ಅಪ್ಪ ತಂದೆ ಆದ ದೇವರೇ, ಈ ಲೋಕದಲ್ಲಿ ಜೀವಿಸುವಂತ ಪ್ರತಿಯೊಬ್ಬರು ನಿಜವಾಗಿಯೂ ಭಯದಲ್ಲಿ ದೇವರ ವಾಕ್ಯದಲ್ಲಿ ಬೆಳೆದು ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆಯುವಂತೆ ಆಶೀರ್ವಾದ ಮಾಡ್ರಿ. ಅಗಲ ಮಾರ್ಗವನ್ನು ಬಿಟ್ಟು ಅವರು ನಿಜವಾಗಿ ಇಕ್ಕಟ್ಟಾದ ಮಾರ್ಗದಲ್ಲಿ ಬರುವಂತೆ ಮಕ್ಕಳನ್ನು ಆಶೀರ್ವಾದ ನಡೆಸ್ರಿ. ಯೇಸು ನಾಮದ ಪ್ರಾರ್ಥನೆ ಮಾಡ್ತೇನೆ ತಂದೆ.